ಕೇಂದ್ರ ಸರ್ಕಾರ ಅದು ಒಂದು ನ್ಯಾಷನಲ್ ಪ್ಲ್ಯಾನಿಂಗ್ ಕಮಿಷನಿಂದ ಎಸ್ ಸಿ ಎಸ್ ಪಿ ಅಂದರೆ schedule caste sub plan, tribal sub plan ಅನ್ನೋ ರೀತಿಯಲ್ಲಿ ಮುಂದಾಗಿದ್ದು ಕರ್ನಾಟಕ ಸರ್ಕಾರನು ಎರಡು ಸಾವಿರದ ಹದಿಮೂರು ಆ ಸಂದರ್ಭದಲ್ಲಿ ಅದು ಕಾರ್ಯರೂಪಕ್ಕೆ ತಂತು. ಆದರೆ S C S P, T S P ದಲಿತರ ಆದಿವಾಸಿಗೋಸ್ಕರ ಇರೋ ಹಣ ಅದು ನಾನ್ ಡೈವರ್ಟಬಲ್ ಅನ್ನೋ ಒಂದು ಉದ್ದೇಶ ಇದೆ. ಅದು ಬೇರೆದಕ್ಕೆ ಬಳಸಬಾರ್ದು. ಯಾಕಂದರೆ ಈ ಸಮುದಾಯಗಳಿಗೆ ಮೀಸಲಿಟ್ಟ ಹಣ ಏನು ಕಾರಣ ಅಂದರೆ ಈ ಸಮುದಾಯಗಳು ಹಿಂದುಳಿದಿದ್ದಾರೆ, ಈ ಸಮುದಾಯಗಳು ನೂರಾರು ವರ್ಷ ಸಾವಿರಾರು ವರ್ಷದ ಶೋಷಣೆ ಅನುಭವಿಸಿದ್ದಾರೆ. ಈ ಸಮುದಾಯಗಳೇ ಹೆಚ್ಚಾಗಿ ಸ್ಲಮ್ಗಳಲ್ಲಿ, ಗುಡಿಸಲುಗಳಲ್ಲಿ, ಜೋಪಡಿಗಳಲ್ಲಿ ಮತ್ತು ದುರಂತವಾಗಿ ಜೈಲ್ಗಳಲ್ಲಿ ಬದುಕ್ತಾ ಇದ್ದಾರೆ. ಈ ಸಮುದಾಯಗಳಿಗೆ ಈ ಸಮುದಾಯದಲ್ಲಿ ಶಿಕ್ಷಣ, ಅಭಿವೃದ್ಧಿ, ಆರೋಗ್ಯ, ವಸತಿ ಈ ಕಾರಣಗಳಿಗೆ ಈ ಹಣ ಬಳಕೆ ಆಗಬೇಕು. ಆದರೆ ಅದು ಬಿಟ್ಟು ರಾಜ್ಯ ಸರ್ಕಾರ ಏನು ದೊಡ್ಡದಾಗಿ ಅಹಿಂದ ಪರವಾಗಿ ಅಂತ ಮುಖ್ಯಮಂತ್ರಿ ಹೇಳ್ತಾರೆ, ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರಂತ ಹೇಳ್ತಾರೆ. ಆದರೆ ಅದೇ ದಲಿತರ ಆದಿವಾಸಿ ಹಣನ ದುರುಪಯೋಗ ಮಾಡಿ ಹೋದ ವರ್ಷ ಹನ್ನೊಂದು ಸಾವಿರ ಕೋಟಿ ಅನ್ನೋದು ದಲಿತರ ಆದಿವಾಸಿ ಹಣನ ಅವರ ತ್ಯಾಪೆ ಹಚ್ಚೋ ಸ್ಕೀಮಿಗೆ ಬಳಸಿ ಈ ವರ್ಷ ಅದನ್ನು ಹೆಚ್ಚು ಮಾಡಿ ಹದಿನಾಲ್ಕೂವರೆ ಸಾವಿರ ಕೋಟಿ ಅನ್ನೋದನ್ನು ಈ S C S P T S P ಹಣನ ಅವರ ಐದು ತ್ಯಾಪೆ ಹಚ್ಚೋ ಸ್ಕೀಮ್ಗಳು, ಈ ಜನರಲ್ ಸ್ಕೀಮ್ಸ್ಗಳಿಗೆ ದಲಿತ ಹಣ ಬಳಸಲೇಬಾರ್ದು, ಆದಿವಾಸಿ ಹಣ ಬಳಸಲೇಬಾರ್ದು. ಜ್ಞಾಪಕ ಇಟ್ಕೊಳ್ಳಿ, ಈ ಹಣ ಮೀಸಲಿಟ್ಟಿರೋದು ನ್ಯಾಯದ ಪರಿಕಲ್ಪನೆಗೋಸ್ಕರ. ನ್ಯಾಯದ ಪರಿಕಲ್ಪನೆ ಅಂದರೆ ಏನು ಇತಿಹಾಸದ ತಪ್ಪುಗಳಾಗಿದೆ ಅದನ್ನು ಸರಿಪಡಿಸೋಕ್ಕೆ ಒಂದು ಮಾರ್ಗದಲ್ಲಿ. ಇವಾಗ ಆ ಒಂದು ಮೀಸಲಿಟ್ಟಿದ್ದ ಹಣನ ನಿಮ್ಮ ನಿಮ್ಮ ಒಂದು ಗ್ಯಾರಂಟಿಗಳಿಗೆ ಬಳಸ್ತೀರಾ ಅಂದರೆ ನಿಮಗೆ ಈ ನ್ಯಾಯದ ಪರಿಕಲ್ಪನೆ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ ಅನ್ನೋದೇ ಸ ಅನ್ನ ಅನಿಸುತ್ತೆ. ಮತ್ತು ಮುಖ್ಯವಾಗಿ ಈ ಮೀಸಲು ಹಣ ಅವಶ್ಯಕತೆ ಏನು? ಜನರಲ್ ಸ್ಕೀಮ್ನಲ್ಲಿ ಹೆಂಗಿದ್ರು ದಲಿತರ ಆದಿವಾಸಿಗಳಿಗೆ ಜನರಲ್ ತಕ್ಕಂತೆ ಅವರಿಗೆ ಬರಬೇಕಾಗಿರೋದು ಬರುತ್ತೆ. ನೀವು ಮೀಸಲಿಟ್ಟಿದ್ದ ಹಣನೇ ಬಳಸ್ತೀರಾ ಅಂದರೆ ಈ S C S P T S P ಅದರಲ್ಲಿ ಇನ್ಕಾನ್ಸಕ್ವೆನ್ಷಿಯಲ್ ಆಗ್ಬಿಡುತ್ತೆ, ಅದು ಇದ್ದೂ ಏನು ಪ್ರಯೋಜನ ಆಗಲ್ಲ. ಸೊ ಆ ನಿಟ್ಟಲ್ಲಿ ಈ ಒಂದು ಬಳಸ್ತಾ ಇರೋದು ಭಾಳ ತಪ್ಪು. ಎಚ್ ಸಿ ಮಹಾದೇವಪ್ಪ ಅವರು ಹೇಳ್ತಾರೆ, ನಾವೇ ನಮ್ಮ ಸ್ವಾರ್ಥಕ್ಕೆ ಬಳಸ್ತಾ ಇಲ್ಲ, ನಮ್ಮ ಜನರಿಗೆ ಬಳಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಿಮ್ಮ ಒಂದು ರೀತಿಯ ಚುನಾವಣೆಯ ಉದ್ದೇಶಕ್ಕೆ ಏನು ನೀವು ಈ ಐದು ಸ್ಕೀಮ್ಗಳು ಬಳಸ್ತದೆ ಅದಕ್ಕೆ ಬಳಸ್ತಾ ಇದ್ದೀರಾ ಹೊರತು ಇದು ನಿಜವಾಗ್ಲೂ ಯಾವುದಕ್ಕೆ ಇರಬೇಕು ಅದಕ್ಕೆ ಬಳಸ್ತಾ ಇಲ್ಲ. ಸೊ ಒಂದು ರೀತಿಯಲ್ಲಿ ನಿಮ್ಮ ಅಧಿಕಾರದ ಹಪಹಪಿ, ಅಧಿಕಾರದ ದಾಹಕ್ಕೋಸ್ಕರ ನೀವು ಇದನ್ನು ಬಳಸ್ತಾ ಇದ್ದೀರಾ. ಸೊ ಹೌದು, ಇದು ಒಂದು ರೀತಿಯ ಸ್ವಾರ್ಥ ಅಂತಲೇ ಕಾಣೋದು ಹೊರತು ಇದು ಯಾರಿಗೆ ತಲುಪಬೇಕೋ ನಮ್ಮ ಶೋಷಿತ ವರ್ಗ, ನಮ್ಮ ತಳ ಸಮುದಾಯಗಳಿಗೆ ತಲುಪ್ತಾ ಇಲ್ಲ. ಸೊ ಈ ದಲಿತರ ಆದಿವಾಸಿ ಹಣ ದುರುಪಯೋಗ ಆಗ್ತಿರೋದು ಮೊದಲನೇ ವಿಚಾರ. ಅದರಲ್ಲಿ ನಮಗೇನು ದುರಂತ ಅಂದರೆ ದೊಡ್ಡ ಮಟ್ಟಕ್ಕೆ ವಿರೋಧ ಬರ್ತಾ ಇಲ್ಲ. ಈ ದಲಿತರನ್ನ ಆದಿವಾಸಿಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಪ್ರಭಾವಿ ಸಮುದಾಯಗಳಾದ ಲಿಂಗಾಯತರಿಗೆ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ಗೆ ಕಾಂಗ ಒಕ್ಕಲಿಗ ಜೆ ಡಿ ಎಸ್ ಇರ್ಬೋದು, ಮುಸಲ್ಮಾನ ಸಮುದಾಯ ದೊಡ್ಡ ಸಮುದಾಯ, ಅದು ಕಾಂಗ್ರೆಸ್ಗೆ ಇರ್ಬೋದು. ಆದರೆ ದಲಿತರಿಗೆ, ಆದಿವಾಸಿಗಳು ನ್ಯಾಯ ಒದಗಿಸೋ ಯಾವ ಒಂದು ಕರ್ನಾಟಕದ ದೊಡ್ಡ ಮಟ್ಟದ ಶಕ್ತಿಗಳಿಲ್ಲ. ಸೊ ಈ ಸಮುದಾಯಗಳನ್ನ ಟೇಕ್ it for granted ಮಾಡ್ತಾ ಇದ್ದಾರೆ. ಮತ್ತು ಈ ಸಮುದಾಯದ ನಾಯಕರು ಎಷ್ಟೋ ಒಂದು ರೀತಿಯ ಹೋರಾಟಗಾರರು ಕೂಡ, ದುರಂತ ಏನಂದರೆ ಬುದ್ಧಿಜೀವಿಗಳು ಪ್ರಗತಿಪರ ಅಂತ ಹೇಳೋರು ಕೂಡ ಏನೋ ಒಂದು ಮುಖ್ಯಮಂತ್ರಿ ಜೊತೆ ಒಂದು ಪೋಸ್ಟಿಗೂ ಒಂದು ಟಿಕೆಟಿಗೂ ಶಾಮೀಲಾಗಿರೋದ್ರಿಂದ ಈ ಸಮುದಾಯದ ಯಾರ್ಯಾರು ಮಾತಾಡಬೇಕು ಅವರು ಮೌನವಳಿಸ್ತಾ ಇದ್ದಾರೆ. ಸೊ ಇದು ನಮಗೆ ದುರಂತ ಆಗುತ್ತೆ. ನಾವು ಈ ಹಣನ ವಾಪಸ್ ದಲಿತರ ಆದಿವಾಸಿಗೆ ತಲುಪಿಸ್ಬೇಕು. ನಿಮ್ಮ ಗ್ಯಾರಂಟಿ ಸ್ಕೀಮಿಂದ ಹೆಂಗೆ ದುಡ್ಡು ತರ್ಬೋದು ಅಂದರೆ ಶ್ರೀಮಂತರ ಮೇಲೆ ತೆರಿಗೆ ಹಾಕಿ. ನೀವು ಯಾರ್ಯಾರು Sadashivanagar, Dollars Colony, H S R layout ಎಷ್ಟೋ ಒಂದು ಸಾವಿರ ನೂರಾರು ಕೋಟಿಗಳಿದೆಯಲ್ಲ, ಅವ್ರ ಮೇಲೆ ಹೆಚ್ಚು ಅವರ ಪ್ರಾಪರ್ಟಿ ಮೇಲೆ, ಅವರ ಐಷಾರಾಮಿ ಗಾಡಿಗಳ ಮೇಲೆ, ಅವರ ಭೂಮಿ ಮೇಲೆ, ಅವರ ಪಿತ್ರಾರ್ಜಿತ ಆಸ್ತಿ ಮೇಲೆ ತೆರಿಗೆ ಹಾಕ್ಬಿಟ್ಟು ಮರು ಹಂಚಿಕೆ ಮಾಡಿ ದಲಿತ ಆದಿವಾಸಿ ಹಣ ಅವ್ರಿಗೆ ಎಲ್ಲಿ ಸಲ್ಲಬೇಕು ಸಲ್ಲಿಸಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದು.